ಅವಿ ಡಿಚಕ್ ಸ್ವಾಮಿ ಅದ ನೀವ ನಮ್ದು ಗೊತ್ತಿಲ್ಲ ಅವನಿಗೆ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕ ದೇವ ದಿಂಗಡನಾಥ ಗುಂಗಾಡ್ ಕಡ್ದ ಕಡಿದು ಏಕೈಯ ನನ್ನ ಚಿತ್ರ ಹಿಂಸೆ ಮಾಡ್ತಾ ಇದೀಯ ಜಗದೋದ್ಧಾರಕ ನೀನು ನಿನ್ನ ಸೇವಕ ನಾನು ನಿನ್ನ ಕಾರ್ಯವನ್ನು ನನಗೆ ಒಪ್ಪಿಸ ಮಹಾಪ್ರಭು ಜೈ ಅಕಡಬ ಮಂಬಲೆ ನಾತ್ಕಿ ಬಾ ನಮ ಹೊಲಕ್ಕ ಬನಿ ಗಿಡ ಬುಡಕ್ಕ ಡಿಚ್ ಹಾಕ ಡಿಚ್ ಹಾಕ ಡಿಚ್ ಹಾಕ ಡಿಚ್ ಹಾಕ ಡಿಚ್ ಬನ್ನಿ ಗಿಡದ್ದು ಬಿಡೋಣ ಅಂತೇಳಿ ಮೈನ ಗಿಡದ್ದು ಬಿಡ್ತು ನೋಡಿ ಎಲ್ಲಿ ನನಗೆ ಎಲ್ಲಿ ಅನುಕೂಲ ಆಗತ್ತ ಅಲ್ಲಿ ಕರ್ಯಾವನ ಯಾರದು ನಮಸ್ಕಾರ ಅಜ್ಜವರಿಗೆ ಚೈ ಎಗಡ್ ಬಾಂಬ ಬೋಲೆ ಬಾ ನಮ ಹೊಲಕ್ಕ ಬನಿ ಗಿಡ ಬುಡಕ್ಕ ಈ ಸಲ ಅನ್ನಂಗಿಲ್ ತವನ ಯಾರದು ಹಿಂಬ್ರಿಕೋಗಿ ಮುಂಬರಿಕಿ ಬಂದ ಹೋಗಿ ಪಿಂಡ್ರಿ ಮುಂಬ್ರಿಂಡ್ರಿ ನಾವು ನಮ್ಗ ಅಂದವ ನನ್ನ ಹೆಸರು ಪಾಪಣ್ಣ ಮೊದಲೇ ಎಕ್ಚರ್ಪ ಇವನಿಗೆ ಹೆಂಗ ಗೊತ್ತಾತ ನಿನ್ನ ಆಧಾರ್ ಕಾರ್ಡ್ ಅವನ ಕೈಯಾ ಸಿಕ್ಕೈತಿ ನಿಂದ ಅಷ್ಟೇ ಅಲ್ಲ ಮಗನಿ ಹಿಸ್ಟ್ರಿ ಹೇಳಬಲ್ಲ ಈ ಈಂಗಡ ಏನು ಪ್ರಭು ಮಗನೇ ಪಾಪ್ಯ ಪಾಪಣ್ಣ ಇಬ್ಬರು ಹೆಂಡ್ರನ ಮಣ್ಣಲ್ಲಿ ಹೆಟ್ಟು ಮೂರನೇ ಹೆಂಡತಿ ಮಗಳಲ್ಲೇ ಬೇಕಿ ರುದ್ರಾಕ್ಷಿ ಅವಿ ನಮ್ಮ ಫ್ಯಾಮಿಲಿ ಹಿಸ್ಟ್ರಿನೇ ಗೊತ್ತದ ಇವನಿಗೆ ನಮ್ಮ ರೇಷನ್ ಕಾರ್ಡ್ ಸಿಕ್ಕೇತವನಿಗೆ ಹ ನಿಮ್ಮ ರೇಷನ್ ಹಾಕಿ ಮ್ಯಾಗ ಎಗ್ರ ಸಂಗಡಿ ನಡ್ಸಾಕತ್ತೆ ಜೈ ಎಗ್ರ ಬಮ್ಮ ಬಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬಣಿಗಿಡ ಬೊಡಕ್ಕ ಆಯ್ತು ಅವ್ರು ಡಿಚ್ ಮಾಡಿದ್ರಪ್ಪ ನೀ ಯಾವದ್ರೆ ಎಗ್ರೈಸ್ ಅಂಗಡಿ ಗಿಡ ನಮ್ಮ ಮಗಳು ಭವಿಷ್ಯ ಹೇಳತಂದಿ ಮತ್ ಅಲ್ಲಿಂದ ಇಲ್ಲಿ ಮಟ್ಟ ಎದಕ್ ಅದೇ ಹೇಳಕ್ಕ ಬಂದಿ ಏನಪ್ಪಾ ನಿಮ್ಮ ಸಲುವಾಗೇ ಬಂದಿನಿ ಭಕ್ತ ನೋಡು ಅಜ್ಜವರ್ ಅಂತ ಹೇಳಿಲ್ಲ ನೀನು ದತ್ತಾತ್ರಯ ನಿಮ್ ಸಲುವಾಗೆ ಈ ಊರಿಗೆ ಕಳ್ಸ ದತ್ತಾತ್ರಯ ಗಣಗಾಪುರ ಸ್ವಾಮಿ ಸಮರ್ಥ ಇಲ್ಲಿ ಕಳ್ಸನ बाळास काय झालं पांडुरंगा भिव नकोस मी तुझ्या पाठीशी आहे तू बार मध्ये आहे कुठे बार बार मध्ये आहे बार मध्ये पिऊन झोपलाय घ्या दहा रुपयाचा टांगो पंच घ्या पिया झोपा काय नाही जीवन मध्ये झोपायचं स्नॅक्स घ्याच ನಿನ್ನ ಮಗಳು ಭವಿಷ್ಯ ಹೇಳಬೇಕೆ ಹೂಯ್ಯಪ್ಪ ಹಾಗಾದ್ರೆ ನಿನ್ನ ಮಗಳನ್ನ ಭಕ್ತಿಯಿಂದ ಕೈ ಮುಗಿದ ಕಣ್ಣು ಮುಚ್ಚ ನನ್ನ ಬಾಜು ಕಳಸು ಅಜ್ಜವರು ಕೈ ಮುಗಿದ ಕಣ್ಣು ಮುಚ್ಚಿರ್ಬೇಕಂತ ಕೈನ ಮುಗಿಬೇಕಾ ಯಪ್ಪ ಅಲ್ಲಿ ಬೂದಿ ಬಳ್ಕೊಂಡು ಹೆಣ ತಿನ್ನು ಇದಕ್ಕೆ ಇದ್ದಂಗದ ಕೈ ಮುಗಿಬೇಕಾ ನಾವಲ್ಲಿ ಬಾ ನಮ್ಮ ಹೊಲಕ್ಕ ಬನ್ನಿ ಗಿಡ ಬಡಕ್ಕ ಕತ್ತಾಳ ಹೊಲ್ಯಾ ಡಿಚ್ ಹಾಕಿ ಶುರು ಆಗೈತಿ ಅಕ್ಕಿನ ಇಟ್ಟು ಹೆದರ್ಸಾಯಾ ಅಂದ ಮ್ಯಾಗ ಮತ್ತ ನಾಯಿ ಇಲ್ಲಿ ಹೋಗುತ್ತೇನೆ ಎಲ್ಲಿಗ ಎಲ್ಲಿ ತಿಳಿತೈತಿನ ಹಾ ದಂಗ ಆದ್ಮೇಲೆ ಎಲ್ಲಿರ್ತ ಅಲ್ಲೇ ಹೋಗುತ್ತೇನೆ ಜೈ ಬಮ್ಮೆ ಬಿಡ್ಲೇ ಒಳಗ ಚಡ್ಡಿಲ್ಲ ಬಿಡ್ಲಿ ನೋಡು ಚಡ್ಡಿನ ಹಾಕೊಂಡಿಲ್ಲ ನೋಡಿ ಹಿಂದ ಸಿ ಬಿ ಬರ್ದನು ಇದು ಯಾಕಪ್ಪ ಬೋರ್ಡ್ ಹಿಂದ ಸಿ ಬಿ ಬೋರ್ಡ್ ಯಾಕಚ್ಚಿ ಈ ವರ್ಷ ನಿಯತ್ತಿಂದ ಗೆದ್ದಿವಲ್ಲ ಅದಕ್ಕೆ ಬರ್ಕೊಂಡೆನ ಅವ್ರಂಗ ಇವ್ರಂಗ ನಿಂಬೆಣ್ಣ ತಗೊಂಬಂದು ಕುಂತಿಲ್ಲ ಹಂಪರ್ನ ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ ಮ್ಯಾಚು ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ ಇನ್ನು ಅಟರ ವರ್ಷ ಹೋದ್ರ ಆರ್ಸಿ ಬಿ ನಾನೋ ಮಕ್ಕಳು ನಾವು ಎಪ್ಪ ಎಟ್ಟ ಎದ್ದು ನಿಂದೇ ಉದ್ದಾರದ ಕೆರೆ ಎದ್ದ ನಿಲ್ಲವರ್ಗ ನಿಲ್ಲಬೇಕು ಟನ್ ಟಣ್ಣ ಇವತ್ತು ಹೇಳಿಲ್ಲ ಅಂದ್ರೆ ಒಂದು ವೇಳೆ ನಡಬರಕ್ ಯಾರ ಬಂದು ಮುಟ್ಟಿದ್ರೆ ಹಾರಿ ಜಾತುಗೆ ಅನ್ನಬಾರದು ಅಂದ್ರೆ ನಡಬರಕೊಬ್ ಬರ್ತಾನೆ ಬಂದು ಮುಟ್ಟಿದ್ರೆ ಆ ಪರಮಾತ್ಮನೇ ಬಂದು ಮುಟ್ಟ ನೋಡು ಪರಮಾತ್ಮಗ ತೆಳ ಕರಸ್ತಾನಂತ ಅಜ್ಜ ಕಣ್ ಮುಚ್ಚಿನಿಂದ ಪೂಜಾ ಕುಂತರ ಮೂರ್ ಮೂರ್ ಪುಟ್ಟ ಜಿಗಿತೀನ್ಲೇನಾ ಅಂತ ಸ್ವಾಮಿನ ಹೌದಪ್ಪ ಹೇಳಲೇ ಬೇಕೇ ಹೇಳು ಭಕ್ತಿಯಿಂದ ಕಣ್ಣು ಮುಚ್ಚು ಕೈ ಮುಗಿ ನಡಿ ಅವತ್ತ ನೋಡವ ಗಾಣಗಾಪುರ ಬಸ್ ಸ್ಟ್ಯಾಂಡ್ ಹಂಗ ನಿಂತಿರ್ತಾರಲ್ಲ ಹ ಬಿಸ್ಲಾರ ಬಿಸ್ಲಾರ್ ಬಿಸ್ಲಾರ ಚಣ ಮಗನ ಪಾಪ್ಯಾಪ್ಯಾ ಪಾಪ ಇವನು ನೀವ್ ಹೆಸರ ನೆನಪಾಗಲ್ಲ ನಡಿಯತ್ತಾಗ

ಯೋ ಆ್ಯ ಸರಸಕ್ಕೆ ಬಾರೇ ಸರಳಿಯ ಬಾರೇ ತುರಳು ಸರಳ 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 அவ ஏனாரு ஒட்டி எபுசி மகனிச்சிர மாவீனங்கச்சு முலஹங்குவா கையே கே மத்தி ஹுடுக்கி நோடலி திங்கடன ീ തള്ളത്തല്ലേക്കേ നമ്പല്ലരില്ല നോ ഇല്ല ബാബാരില്ലല്ല ഔടിരുോഗ

ಏನಾರು ಇಚ್ಕಲಿ ಒಟ್ಟು ಎಬುಸಿಲಿ. ಗಲ್ಲದಿಲ್ಲಲ್ಲ ಭಾರ ಎಲ್ಲಿ ಹುಲಿ ಸತ್ತು ಹೋಗೈತಿ ಮತ್ತೆ ಹುಡುಕಿ ನೋಡಲಿ ದಿಂಗಡನಾಥ ಇದು ಹೇಳು ಚಲು ಏನಾರ ಮಾಡ್ಲಿ ಒಟ್ಟಿ ಎಬುಸಿಲಿ ಸಿಕ್ಕಿತು ಹಿಡ್ಕೊ ಸಿಕ್ಕಿತ್ತು ಹಿಡ್ಕೊ ಬಿಡ್ಬೇಡ ಹೋ ಮಾರ ಶ್ರಾವಣ ಆಯ್ತು ನೆನೆಸಬೇಡ ನಮ್ಮನೆ ಹಾಸಿಗೆ ಹೋಗದಾರ ಗಜ್ಮಾ ಅಂದ್ರೆ ಗೊತ್ತಿಲ್ಲ ನಿಮ್ದು ಸಿಕ್ತು ನನ್ನ ಹೊತ್ತು ಜೈ ಬೋಲೆ ನಾತ್ಕಿ ಇವ ನಮ್ಮ ಪರ್ಮನೆಂಟ್ ಭಕ್ತ ಇವ ದೇವರಾಜ್ನ ಮಾಡಿರ್ತೀನಿ ಒಂದು ಗಜ್ಮ ಆಗಿಲ್ಲ ಕಬ್ಬಿನ ಪಡ ಗಜಮಾ ಮಗನ ಪಾಪಣ್ಣ ಈ ನಿನ್ನ ಮಗಳನ್ನ ನೀನು ಚುಚ್ಚೊನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿ ಹೌದಿಲ್ಲ ನೋ ಮರೇವ ಕೊಡಬೇಡ ಯಾಕ ಒಂದ್ ವೇಳೆ ಕೊಟ್ಟಿದ್ದ ಖರ್ಯಾತಂದ್ರೆ ಈ ನಿನ್ನ ಮಗಳು ಹಚ್ಚುಚ್ಚು ಹಚ್ಚುಚ್ಚಸ್ಕೊಂಡು ಚಿತ್ತಿರಿ ಸತ್ತು ಆದ್ರೆ ನಿನ್ನ ಮಗಳು ನಿನ್ನ ಮಗಳು ಗಂಟಿ ಬಾರಿಸುವ ಗಂಗೆ ಮ್ಯಾಗ ಮನಸ್ಸು ಮಾಡ್ಯಾಳ ಆ ಪಿಂಡ್ರಿ ಮಗನಿಗೆ ನಾ ಕೊಡಲ್ ಬಿಡು ಏ ಒಂದ್ ವೇಳೆ ನೀ ಅವನಿಗೆ ಕೊಟ್ಟು ಮದುವೆ ಮಾಡಿದ್ದಾದ್ರೆ ಈ ನಿನ್ನ ಮಗಳು ಗಳ್ಳಂ ಗಂಟಿ ಗಳ್ಳಂ ಗಂಟಿ ಬಾರಿಸ್ಕೊಂಡು ಚಿತ್ತಿ ಹೇರಿ ನಂಜು ಹೇಗಿ ಸತ್ತು ಹೋಗುತ್ತಾಳೆ ಮತ್ತೆ ಯಾರಿಗೆ ಕೊಡ್ಬೇಕು ಮಹಾಪ್ರಭು ರೇ ಆಲೇ ಅತ್ತ ಗಜಮಾ ಚಪಾಳಿ ಹೇಳಲೇಬೇಕಿ ಅಪ್ಪ ಅಜ್ಜಿ ಇಂಗ್ಲಿಷ್ ಮಾತಾಡ್ತಾನಪ್ಪ ಕಣ್ಣು ಮುಚ್ಚಿದ್ರು ಎಲ್ಲೋ ಜ್ಞಾನ ಇದ್ರೆ ಹೆಂಗೆ ಕಣ್ಣು ಹಿಡಿತಾವ ನೋಡ ಮಗ ನಂಬರ್ ಬಡಕಿಂದ ಮುಂಚೆ ಫೋನ್ ಹೊತ್ತ ಇದು ಅಲ್ಲ ಇದು ಹಲೋ ಕೈಲಾಸ್ ಎಪ್ಪ ಪರಮಾತ್ಮ ಫೋನ್ ಹಚ್ಚ ಟವರ್ ಎಲ್ಲಿರ್ಬೇಕು ಅಂತೀನಿ ನೀ ಮಾಯಿ ತುರ ಮನೆಯಾಗ ನಂದು ನನಗ ಹತ್ತೈತಿ ಟವರ್ ಅಲ್ಲಿ ಇಟ್ಟನ ಸಿಮ್ ಯಾವ್ದು ಡೋಕೋಮ ಇಟ್ಟ ಏನಾರ ಯಾರ ಗಣಪನ ಹಾ ನೋಡು ದೇವ್ರಿಗೆ ಮಾತಾಡ್ತಾರ ಅವ್ರು ಮಾತಾಡಂದೆ ಹೋಗಂದೆ ಮಾತಾಡ ಮಾತಾಡಪ್ಪ ಮತ್ ನಿನ್ ತಿಂಡಿ ಏನು ನಾಯ್ ನಾಯ್ ತುಮಲ್ಲ ನಾಯ್ ತುಮಾಲ ಹಾ ಹೇಕ್ ಡಬ್ಬು ಮಿರ್ಚಿ ಹೇಕ್ ಕಾಳಿ ಮಿರ್ಚಿ ಹೇ

శ్రావణ నందు మైలిగా ఏరు పిండ్రి మళ్ళు బంద్రీ ఇల్లీ అదే ఓకే ఓకే సిమారో టెన్ ఓ క్లాక్ ఐ ఎం కమింగ్ సూన్ ఓకే ఓకే బేబీ బాయ్ గుడ్ నైట్ గుడ్ మార్నింగ్ స్వీ డ్రీమ్స్ మిస్ యూ ಹಾ ಬಾ ಬಾ ಈಗ ಇದ್ ತಿಂಗಳಾಗ ನೀನು ಬರ್ತಿ ಬಾ ಡಿ ಜಿ ಹಸ್ತೀವಿ ಪಟ್ಟಿ ಎತ್ತಾಕತ್ತೀವಿ ಎತ್ತೀವಿ ಎತ್ತಾಕತ್ತೀವಿ ನೀ ಎತ್ತೀವಿ ಗಾಡಿ ಲಾರಿ ಲಾರಿ ಮಾಲಕರು ಕೊಡವಲ್ ಅಟ್ಟ ಈಗ ಎಲ್ಲಾರು ಕೊಟ್ರ ಬಾ ಹ ಹೇಳ ಭಕ್ತರು ಬಾಳದ್ರು ಬಾ ನಮ್ಮ ಹಲಕ್ಕ ಬನಿಗಿಡ ಬೋಡಕ್ಕ ಹ್ಮ ಈ ಈಗ ಗಜಮಾ ಭಕ್ತರು ಬಂದ್ರು ಮಗನ ಪಾಪ್ಯ ನಾ ನಾನು ತುಗ ಮಠ ಮಠ ಮಧ್ಯಾಹ್ನದಾಗ ಹನ್ನೆರಡು ಗಂಟೆಕ ಹನ್ನೆರಡು ಗಂಟೆ ತಪ್ಪಂದ್ರೆ ಬಾರ ಗಂಟೆಕ ನಿನ್ನ ಕೈಯಲ್ಲಿ ಯಾರು ಅದನ್ನು ಇಡುತ್ತಾರೋ ಕೊಟ್ಟು ಮದುವೆ ಮಾಡು ಒಂದ್ ವೇಳೆ ಇದಕ್ಕೆ ತಪ್ಪಿದ್ದ ಖರೀದಂದ್ರ

ಕಣ್ಣು ತೆಗ ನೆನಪ ಇನ್ನು ನನ್ನ ಐಸು ದಪ್ಪಿ ಸಿಗೋದು ತೆಗಿಬೇಡಿ ಇಲ್ಲ ಸೀದ ಮನೆಗೆ ಹೋಗು ಆಕಳು ಶಗಣಿ ಎಂದು ಎಗ್ರೈಸ್ ಅಂತ ತಿಳಿದು ಸೇವನೆ ಮಾಡು ಅದ್ರಾಗ ಸ್ವಲ್ಪ ಉಪ್ಪು ಕಡಿಮೆ ಇರ್ತೈತಿ ಮಿಕ್ಸ್ ಮಾಡ್ಕೋ ಸೀದ ದನದ ಕೊಟ್ಟಾಗ ಹೋಗು ಗೋಮೂತ್ರ ಬಿಸ್ಲೇರಿ ವಾಟರ್ ಎಂದು ಸೇವನೆ ಮಾಡು ಬೇಕಾದ್ರೆ ಎರಡು ಹನಿ ನೆತ್ತಿಗೆ ಬಡಕೋ ಒಳ್ಳೆ ನಂಗಿಲ್ಲ ಓಕೆ ಅವೀ ಹೋಗುತ್ತೇನೆ ಗೊತ್ತಾಯ್ತಿಲ್ಲ ಜಾರಂತ ಮೊಟ್ಟ ಮೊಟ್ಟ ಮಧ್ಯಾಹ್ನ ಕೈಯಾಗ ಥಂಡ್ ಅಂದ್ರೆ ಹಾಲಿಂದ ರೀ ಮಸೂರಿಂದರಿ ಏನ್ ಅವನ ಪರಮಾತ್ಮ ಮಾತಾಡ್ತಾನ ಮಗ ಪರಮಾತ್ಮ ಮಾತಾಡಿಲ್ಲ ನಡಿ ಸಾವಿರ ಮಾವಿನ ಗಿಡದ ಒಂದು ಗಿಡ ಬಡ್ಡ ಅದು ನನಗೆ ವಾಟ್ಸಾಪ್ ಅದಕ್ಕೆ ನರ ಅದಕ್ಕೆ ನರಬಲಿ ಅಂದ್ರೆ ಈ ಮಗನ ಕೊಡ ಬಿಡಬೇಡ ಪಾಸ್ಟರ್ ಸರಣಿ ಇವನು ಬಿಡಬೇಡ ಏಲ್ಲ ಬಾಬಾ ನಮ್ಮ ಅಪ್ಪನ ಕೈಯಗೆ ತಣ್ಣಂದ ಕೊಟ್ಟು ನನ್ನ ಕೈಯಗೆ ಬೆಚ್ಚಂದ ಕೊಡ್ಬೇಕಂತ ಬಂದಿದ್ದ ಇಲ್ಲಿ ಹಕ್ಕೋದಿ ಓದಿ ಓದಿ ಯಾರು

ನೀನ್ ನವನ್ ಗಂಗೂಲಿ ಸೀಸನ್ ಮುಗ್ದೀಗ ಈ ಕೊಯ್ಲಿ ಸೀಸನ್ ಅದೀಗ ಬ ನೀನ್ ನೀ ಏನು ಮಾಡ್ತಿ ಏನ್ ಬಿಡ್ತಿ ನನಗೆ ಗೊತ್ತಿಲ್ಲ ನನ್ನ ಮಾತ್ರ ಆ ಗಂಟಿ ಕೊಟ್ಟು ಮದುವೆ ಮಾಡ್ಬೇಕು ನೀನ್